ದೈವ ಯಜಮಾನ ಆಯುಸ್ತೇಜೋ ದದಾತಿ. ಅಲ್ಲಿ ಸುನೀಲ್ ಅಣ್ಣವರು ತುಂಬ ಶ್ರಮದಿಂದ ಬಂದವರು ಅಲ್ವಾ? ಅಪ್ಪನ ಆಸ್ತಿ ನೆಚ್ಕೊಂಡ್ ಬಂದವರಲ್ಲ ಅಲ್ವಾ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬೆಳಗಿನ ಜಾವ ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಿದೆ. ಬೆಳಗ್ಗೆನೇ ಎದ್ದು ಮಮ್ಮಿ ಮನೆಗೆ ಬಂದಿದ್ದೀನಿ. ಸೊ ಇವಾಗ ಸತ್ಯನಾರಾಯಣ ಪ್ರಸಾದ ಮಾಡಬೇಕು ಅಂತ ಏನಿರ್ಬೋದು ಅಂತ ಗೆಸ್ ಮಾಡಿ. ಸೊ ಈಗ ಆಲ್ರೆಡಿ ಒಂದು ಶುಭ ಸುದ್ದಿಯನ್ನು ನಾನು ನಿಮ್ಮ ಜೊತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೊಂದು ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಪ್ರಸಾದ ಮಾಡೋದು ನೋಡೋಣ. ಒಂದು ಕೆ ಜಿ ಚಿರೋಟಿ ರವೆಗೆ ಸುಮಾರು ಒಂದು ಐದರಿಂದ ಆರು ದಪ್ಪ ಗಾತ್ರದ್ದು ಏಲಕ್ಕಿ ಬಾಳೆಹಣ್ಣು, ಹಾಗೆ ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹುರಿದು ಇಟ್ಕೊಂಡಿದ್ದೀನಿ. ಬೆಳಗ್ಗೆನೇ ಸ್ನಾನ ಮಾಡಿ ಮಡಿಯಲ್ಲಿ ಮಾಡಬೇಕು ಸ್ನೇಹಿತರೆ. ಈಗ ಇದಕ್ಕೆ ಕರೆಕ್ಟಾಗಿ ಒಂದು ಕೆ ಜಿ ಪ್ರಸಾದಕ್ಕೆ ಆರರಿಂದ ಎಂಟು ಬಾಳೆಹಣ್ಣು, ಕಾಲು ಕೆ ಜಿ ತುಪ್ಪ, ಒಂದು ಲೀಟ್ರ್ ಹಾಲು ಆಯಿತಾ. ಸೊ ಮೊದಲನೇದಾಗಿ ಇಲ್ಲಿ ಕಾಲು ಕೆ ಜಿ ತುಪ್ಪನ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೀವಿ. ಆ ನಂತರ ನಾವೇನು ಮಾಡ್ತೀವಿ, ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿ ಬಾಳೆಹಣ್ಣನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಮಾಡೋದ್ರಿಂದ ತುಂಬಾ ರುಚಿಯಾಗುತ್ತೆ. ಈಗ ಆಲ್ರೆಡಿ ನಾವು ರವೆಯನ್ನು ಸಣ್ಣ ಉರಿನಲ್ಲಿ ಹುರಿದು ಕೆಂಪಾಳ ಎತ್ತಿಟ್ಕೊಂಡಿದ್ದೀವಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸತ್ಯನಾರಾಯಣ ಪ್ರಸಾದಕ್ಕೆ ಪೈನಾಪಲ್ ಎಲ್ಲ ಬಳಸಬಾರ್ದು. ಸೊ ಹಾಗಾಗಿ ನಾವಿಲ್ಲಿ ಬಾಳೆಹಣ್ಣನ್ನು ಬಳಸ್ತಾ ಇದ್ದೀವಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಏಲಕ್ಕಿಯನ್ನು ನಾವಿಲ್ಲಿ ಕುಟ್ಟು ರೆಡಿ ಮಾಡಿಟ್ಕೊಳ್ಳೋಣ. ಸ್ವಲ್ಪ ಬಾಳೆಹಣ್ಣು ಮೆತುವಾಗಾದ್ಮೇಲೆ ನಾನು ಏನು ಮಾಡ್ತೀನಿ, ಒಂದು ಲೀಟ್ರಷ್ಟು ಅಮ್ಮ ನೀರು ಹಾಕ್ಕೊಳ್ತಾ ಇದ್ದಾರೆ. ಒಂದು ಲೀಟ್ರ್ ಹಾಲು, ಒಂದು ಲೀಟ್ರ್ ನೀರು. ನೆನಪಲ್ಲಿರಲಿ ಸ್ನೇಹಿತರೆ. ಅಳತೆ ಗೊತ್ತಾಗಲಿಲ್ಲ ಅಂದರೆ ಯಾವುದಾದ್ರೂ ಒಂದು ಅಳತೆಯನ್ನು ತೆಗೆದು ಎತ್ತಿಟ್ಕೊಂಬಿಡಿ. ಸೊ ದಯವಿಟ್ಟು ಏನು ಇಷ್ಟೊಂದು ಮೆಸ್ಸಿಯಾಗಿ ಇಟ್ಕೊಂಡಿದ್ದೀರಾ, ಎಲ್ಲ ಅಲ್ಲಲ್ಲೇ ಸಾಮಾನು ಇಟ್ಕೊಂಡಿದ್ದೀರಾ ಅಂತ ಹೇಳ್ಬೇಡಿ. ಅಡುಗೆ ಮನೆ ಚಿಕ್ಕದು. ಸೊ ಮುಂಚೆ ಆದರೆ ನಮ್ಮ ಮಮ್ಮಿ ಮನೆದು ತುಂಬ ದೊಡ್ಡ ಅಡುಗೆ ಮನೆ ಇತ್ತು. ಆವಾಗ ಒಂದು ಸೈಡೆಲ್ಲ ಜೋಡಿಸ್ಬಿಟ್ಟು ವೀಡಿಯೋ ಮಾಡ್ಬೋದಿತ್ತು. ಬಟ್ ಇವಾಗ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ತರ್ಟಿ ಫಾರ್ಟಿ ಫೈವ್ ಸೈಟ್ ನಂದು. ಸೊ ಹಾಗಾಗಿ ಈಗ ನಂತರ ನಾವೇನು ಮಾಡ್ತೀವಿ, ಒಂದು ಲೀಟ್ರು ನೀರಿಗೆ ಒಂದು ಲೀಟ್ರಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀವಿ.
ನ
ಸತ್ಯನಾರಾಯಣ ಪ್ರಸಾದಕ್ಕೆ ತುಪ್ಪ ಜಾಸ್ತಿ ಹಾಕಬೇಕಾಗತ್ತೆ. ಅದರಲ್ಲೂ ಒಂದು ಇನ್ನೂರು ಗ್ರಾಮ್ನಷ್ಟು ತುಪ್ಪ ಹಾಕಿಬಿಟ್ಟು ಇನ್ನು ಮಿಕ್ಕಿದ್ದು ಐವತ್ತು ಗ್ರಾಮ್ ಏನಿದೆ ಅದು ಸತ್ಯನಾರಾಯಣ ಪ್ರಸಾದ ರವೆ ಹಾಕಿ ಎಲ್ಲ ರೆಡಿ ಆಗುತ್ತಲ್ಲ, ಅದ್ರ ಮೇಲೆ ಲಾಸ್ಟಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಾಗತ್ತೆ. ಈಗ ನೋಡ್ತಾ ಇರ್ಬೋದು, ಕೊತ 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 ಅಂತ ಕುದೀತಿದೆ. ಅಷ್ಟರಲ್ಲಿ ಏಲಕ್ಕಿಯನ್ನು ಕುಟ್ಟು ರೆಡಿ ಮಾಡಿ ಇಟ್ಕೊಳ್ತೀವಿ. ಈ ಪ್ರಸಾದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಪಚ್ಚಕರ್ಪೂರ ಹಾಕೋದನ್ನ ಮರಿಬೇಡಿ, ತುಂಬಾ ಚೆನ್ನಾಗಾಗತ್ತೆ ಪಚ್ಚಕರ್ಪೂರ ಹಾಕೋದ್ರಿಂದ. ಸೊ ಈಗ ನೋಡಿ, ಅಮ್ಮ ನೀಟಾಗಿ ಸಿಪ್ಪೆ ತೆಗೆದುನೇ ನಮ್ಮಮ್ಮ ಹಾಕೋದು, ಹಾಗೆ ಹಾಕೋದಿಲ್ಲ ಏಲಕ್ಕಿ ಪುಡಿ ಮಾಡಿದ್ರು ಕೂಡ. ನಾವೆಲ್ಲ ಅಷ್ಟೆಲ್ಲ ಪೇಷನ್ಸಿಂದ ಮಾಡೋದಿಲ್ಲ, ಸಿಪ್ಪೆ ಸಮೇತ ಕುಟ್ಟು ಹಾಕ್ತೀವಲ್ವ. ಬಟ್ ಅವ್ರು ಹಾಗಲ್ಲ, ಅವ್ರದ್ದು ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇದೆಯಲ್ಲ, ಅದನ್ನು ಬಿಟ್ಟು ಪಕ್ಕಕ್ಕೆ ಹೋಗೋದೇ ಇಲ್ಲ.
ಈಗ ನಾನೇನು ಮಾಡ್ತೀನಿ.
ಸ್ವಲ್ಪ ಸ್ವಲ್ಪ ಇಲ್ಲಿ ಸಣ್ಣದಾಗಿ ರವೆಯನ್ನು ಹುರಿದಿಟ್ಟಿದ್ವಲ್ಲ, ಆ ರವೆಯನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀವಿ. ಸ್ನೇಹಿತರೆ, ಈ ಹಾಲು ಚೆನ್ನಾಗಿ ಕುದೀತಾ ಇರುತ್ತಲ್ವ, ಆ ಟೈಮ್ನಲ್ಲಿ ಹಾಕೋಬೇಕು. ಹಾಲು ಕಾದಿಲ್ಲದೆ ಇದ್ದಾಗ ಹಾಕ್ಕೊಳ್ಳಿಕ್ಕೆ ಹೋಗ್ಬಿಡಿ. ಹಾಗೆ ಬುರ್ರಂತ ಉಕ್ಕು ಬಂದ್ಬಿಡುತ್ತೆ. ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಹೋಗಿ, ತುಂಬಾ ರುಚಿಯಾಗಿ ಕೂಡ ಆಗತ್ತೆ ಈ ರೆಸಿಪಿ. ಈಗ ಅಮ್ಮ ಇನ್ನೊಂದು ಐವತ್ತು ಗ್ರಾಮ್ನಷ್ಟು ತುಪ್ಪನ ಹಾಕ್ಕೊಳ್ತಿದ್ದಾರೆ, ನೀಟಾಗಿ ಕಲಿಸ್ತಾ ಇದ್ದಾರೆ. ಸ್ನೇಹಿತರೆ, ತುಂಬ ಜಾಸ್ತಿ ನೀವು ಮುದ್ದು ಮುದ್ದೆ ಹಂಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ ಪ್ರಸಾದನ. ನೀಟಾಗಿ ಒಂಚೂರು ಕೂಡ ಗಂಟು ಇಲ್ದಾಗೆ ನೀಟಾಗೆ ಕರಗಿಸ್ಕೊಳ್ಳಿ. ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ ಈ ರೆಸಿಪಿ.
ಯಾವಾಗಲೂ ಸತ್ಯನಾರಾಯಣ ಪ್ರಸಾದ ಮಾಡಬೇಕು ಅಂದ್ರೇ ಬೆಳಗ್ಗೆನೇ ಎದ್ದು ಮಡಿಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಆದಷ್ಟು ನೀಟಾಗಿ ಸ್ನಾನ ಮಾಡಿ ಮಾಡಬೇಕು. ಈಗ ಸುಮಾರು ಒಂದು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀವಿ. ಜಾಸ್ತಿ ಬೇಡ ಸ್ನೇಹಿತರೆ, ಒಂದು ಕೆ ಜಿಗೆ ಒಂದು ಕೆ ಜಿ ಸಾಕು. ಒಂದು ಕೆ ಜಿ ಸಕ್ಕರೆಗೆ ಒಂದು ಲೀಟ್ರಷ್ಟು ಹಾಲು, ಒಂದು ಲೀಟ್ರಷ್ಟು ನೀರು, ಕಾಲು ಲೀಟ್ರಷ್ಟು ತುಪ್ಪ, ಏಲಕ್ಕಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು, ಪಚ್ಚಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣು ಅದು ಬಂದು ಆರರಿಂದ ಎಂಟು. ಸೊ ಈ ಪ್ರೊಸೀಜರನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸುಮಾರು ಅರವತ್ತರಿಂದ ಎಂಬತ್ತು ಗ್ರಾಮ್ನಷ್ಟು ದ್ರಾಕ್ಷಿ, ಒಂದು ನೂರು ಗ್ರಾಮ್ನಷ್ಟು ಗೋಡಂಬಿ, ಇದಿಷ್ಟು ಕರೆಕ್ಟಾಗಿ ಮೆಷರ್ಮೆಂಟ್ ಇಟ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡಿ, ಸಕ್ಕರೆ ಹಾಕಿ ಚೆನ್ನಾಗಿ ಕಲಸಿದೀವಲ್ಲ, ಇಂಥ ಟೈಮ್ನಲ್ಲೇ ನಾವು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀವಿ. ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲೇ ಹುರಿದು ತೆಗ್ದಿರೋದ್ರಿಂದ ತಟ್ಟೆಲಿರುವಂತಹ ಏನು ತುಪ್ಪನೂ ಕೂಡ ಅದಕ್ಕೆ ಮಮ್ಮಿ ಹಾಕಿದ್ರು. ತುಂಬ ಅಂದರೆ ತುಂಬ ಸಖತ್ತಾಗಿರತ್ತೆ ನಿಜವಾಗ್ಲೂ ಸತ್ಯನಾರಾಯಣ ಪ್ರಸಾದ. ಇನ್ನು ಸ್ವಲ್ಪ ತಿನ್ನೋಣ ತಿನ್ನೋಣ ಅಂತ ಆ ಥರ ಫೀಲ್ ಆಗುತ್ತೆ. ಮುಚ್ಚುಳ ಮುಚ್ಚಿಬಿಟ್ಟು ಐದೈದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು ಸ್ನೇಹಿತರೆ. ಈಗ ಸ್ಟವ್ ಆಫ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ.
ಎಲ್ಲ ರೆಡಿ ಆಯಿತು, ಈಗ ಹೊರಟಿದ್ದೀನಿ. ಪೂಜೆ ಶುರು ಆರೂವರೆಗೆ ಆಗಬೇಕಿತ್ತು, ಈಗ ಆರೂವರೆ ಆಗಿಬಿಟ್ಟಿದೆ. ಸೊ ಹೊರಡೋದಷ್ಟೇ. ಸೊ ಹೊಸ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಬನ್ನಿ.
ಎಲ್ಲ ಕೆಲಸಗಳನ್ನ ಮುಗಿಸಿ ರೆಡಿಯಾಗಿ ಹೋಗೋದ್ರಲ್ಲಿ ಲೇಟೇ ಆಗೋಯ್ತು. ಅಷ್ಟರಲ್ಲಿ ಪುರೋಹಿತರೆಲ್ಲನೂ ರೆಡಿ ಮಾಡಿ ಇಟ್ಟಿದ್ರು ನಾವು ಹೋಗೋಷ್ಟರಲ್ಲಿ.
ಅಲ್ಲಿ ಸುನೀಲ್ ಅಣ್ಣವರು ತುಂಬ ಶ್ರಮದಿಂದ ಬಂದವರು ಅಲ್ವಾ, ಅಪ್ಪನ ಆಸ್ತಿನ ಇಸ್ಕೊಂಡ್ ಬಂದವರಲ್ಲ ಅಲ್ವಾ? ಅದು ಅವ್ರು ಚೆನ್ನಾಗಿ ಮೆಚ್ಚಬೇಕು. ಹೇಳಿ, ನಮ್ಮ ಕೆಂಗೇರಿಯಲ್ಲಿ ಎಷ್ಟೋ ಜನ ತಂದೆ ಆಸ್ತಿ ಇದ್ರೆ ಸಾಕು ಏನೇನೋ ಮೆರೆದವ್ರು ಇದ್ದಾರೆ. ಅವರು ಸಣ್ಣ ಪುಟ್ಟದ್ರಿಂದ ಉನ್ನತ ಸ್ಥಾನಕ್ಕೆ ಬಂದವರು. ನೀವು ಹಂಗೆ ಸಪೋರ್ಟ್ ಮಾಡಿದ್ರಲ್ಲ ಅವ್ರಿಗೆ ಅಲ್ವಾ? ದೊಡ್ಡವರು ಒಂದು ಗಾದೆ ಮಾತು ಹೇಳ್ತಾರೆ ನೋಡಿ ಅಲ್ವಾ, ತಂದೆ ಆಸ್ತಿಗಿಂತಲೂ ನಮ್ಮದು ಅಂತ ಏನಾದರೂ ಒಂದು ಇರಬೇಕಲ್ಲ.
ಹೌದು, ಭಾಳ ಶ್ರಮ ಪಟ್ಟಿದ್ದೀವಿ.
ಹೌದೌದು, ಹಗಲು ರಾತ್ರಿ
ಹೌದು.
ಆ ಶ್ರಮದ ಫಲ ಅದು.
ಶರ್ಟ್ ಬಿಚ್ಚಬೇಕಲ್ವಾ?
ಅಣ್ಣ ಶರ್ಟ್ ತೆಗ್ದ್ವಿ. ಸ್ಥಾಪಯಾಮಿ. ಈಶಾನ ಸರ್ವ ವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಸರ್ವೋಮಿ ಅಸ್ತು ಸದಾಶಿವಂ. ಕ್ಷೀರಂ ಸಮರ್ಪಯಾಮಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಮಲದೇವತಾಂಜನೇಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಮಹಾವಿಷ್ಣವೇ ನಮೋ ನಮಃ. ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಓಂ ಕೃಷ್ಣಾಯ ನಮೋ ನಮಃ. ಕ್ಷೀರಂ ಸಮರ್ಪಯಾಮಿ. ಓಂ ಕಲ್ಯಾಣಾದ್ಭುತಗಾಥಾಯ ಕಾಮಿತಾರ್ಥಪ್ರದಾಯಿನಿ ಸರ್ವಕೃತಾವತಾರೋಭ್ಯೇ ದೇವನ್ನಾಂ ಫಲೋದಕಿನ ಸ್ನಾಪಯಾಮಿ. ಫಲೋದಕಿನಾನಂತರ ಕದಳಿ ಫಲೋದಕಿನಂ ಸಮರ್ಪಯಾಮಿ. ತದೈವ ಯಜಮಾನ ಆಯುಸ್ತೇಜೋ ದದಾತಿ.
ಇವತ್ತಿನ ದಿನ ನಾವೇನಿದ್ದೀವಿ ಅದೆಲ್ಲ ಖಂಡಿತವಾಗ್ಲೂ ದೇವ್ರ ಇಚ್ಛೆ. ನಾನೇ ಆಗಲಿ, ಸುನೀನೇ ಆಗಲಿ, ಅವರಪ್ಪನ ಆಸ್ತಿ ಆಗಲಿ, ನಮ್ಮಪ್ಪನ ಆಸ್ತಿ ಆಗಲಿ ನಂಬ್ಕೊಂಡು ಜೀವನ ಮಾಡಲಿಲ್ಲ. ನಾವಿಬ್ಬರು ತುಂಬ ಶ್ರಮಜೀವಿಗಳು, ಇಬ್ಬರು ಕೂಡ ಅಷ್ಟೇ ಕಷ್ಟಪಟ್ಟು ದುಡಿದ್ವಿ, ಕಷ್ಟಪಟ್ಟು ಮುಂದೆ ಬಂದ್ವಿ. ಯಾರಿಗೂ ಒಬ್ರಿಗೆ ಮೋಸ ಮಾಡಲಿಲ್ಲ, ಒಂದು ಅನ್ಯಾಯ ಮಾಡಲಿಲ್ಲ. ನಾವಾಯಿತು, ನಮ್ಮ ಜೀವನ ಆಯಿತು ಅಂತಲೇ ನಾವು ವ್ಯವಹಾರನ ಮಾಡಿಕೊಂಡು ಒಬ್ರಿಗೆ ಮೋಸ ಮಾಡದೆ ಬೆಳೆದ್ವಿ. ಸೊ ಹಾಗಾಗಿ ನಮ್ಮ ತಂದೆ ಯಾವಾಗಲೂ ಹೇಳ್ತಾರೆ, ತಾಯಿ ನೀನು ಮೋಸ ಮಾಡದೆ ಜೀವನದಲ್ಲಿ ಮುಂದೆ ಸಾಕು, ಯಾವತ್ತಿದ್ರೂ ದೇವ್ರು ನಿನಗೆ ಏನಾದರೂ ಯಾವುದಾದ್ರೂ ರೂಪದಲ್ಲಿ ಕೊಡ್ತಾನೆ ಅಂತ. ನಾನು ಅದನ್ನೇ ಇದುವರೆಗೆ ಫಾಲೋ ಮಾಡ್ತಾ ಇರೋದು.
ಓಂ ಭೂಷಯ್ಯಾಯ ವಿದ್ಮಹೇ ಸರ್ವಮಂಗಲಾಯ ಧೀಮಹಿ ತನ್ನೋ
ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡಿದ್ದೆ ಸ್ನೇಹಿತರೆ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಅದು ನೆರವೇರ್ತು. ಸೊ ಹಾಗಾಗಿ ಅದೇ ಜಾಗದಲ್ಲಿ ಹೋಗಿ ಸತ್ಯನಾರಾಯಣ ಪೂಜೆಯನ್ನು ಮಾಡೋಣ ಅಂಥೇಳಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ್ವಿ.
ಅಪನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಬ್ರಹ್ಮಣ ಉಪಹರತಿ. ಪಾದಾರವಿಂದ ಗೋವಿಂದ
ಗೋವಿಂದ.
ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ನಿಂತಲ್ಲೇ ಮೂರು ಪ್ರದಕ್ಷಿಣೆ ಮಾಡಬೇಕು. ಕಳಿ ಮೇಡಮ್. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರದಕ್ಷಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮ ಪಾಪ ಸಂಭವಂ ತ್ರಾಹಿ ಮಾಂ ಕೃಪಯಾ ದೇವಂ ಅನ್ಯಥಾಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರಣಭಾವೆ ರಕ್ಷ ರಕ್ಷೋ ಜಗದೀಶ್ವರ.
ಎಲ್ಲ ಆದಮೇಲೆ ಸತ್ಯನಾರಾಯಣ ಕಥೆಯನ್ನು ಶುರು ಮಾಡಿದ್ರು. ಸುಮಾರು ಒಂದು ಗಂಟೆಗಳ ಕಾಲ ನಾವು ಎದ್ದೊಳ್ಳಿಲ್ಲ. ಹಾಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದಕ್ಕೆ ರೆಡಿ ಮಾಡಿದ್ವಿ.
ಹ್ರೀಂ ಸುರ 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 ಚಟ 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 ಉಚ್ಚಾಟ ಮನೆ ಎಡಗೈ ಭೂವಾಸ್ತುದೇವತಾಭ್ಯೋ ನಮಃ. ಬಲಿಂ ದರ್ಪಂ ಸಮರ್ಪಯಾಮಿ. ಬಲಿಂ ದರ್ಪಂ ಸಮರ್ಪಯಾಮಿ. ಇದು ಬಂದು ಸಾಕು. ಇನ್ನು ಇದನ್ನ ಕುಂಕುಮಕಾಯಿ ಎಲ್ಲ ಕಡೆ ಇಟ್ಬಿಡಿ. ಎಲ್ಲ ಬ್ರಹ್ಮಣೋ ಏಕದೈವ ಯಜಮಾನಾಯುಸ್ತೇಜೋ ದದಾಮಿ.
ಪೂಜೆ ಎಲ್ಲ ಮುಗಿದ್ಮೇಲೆ ಒಂದಷ್ಟು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಎಲ್ಲರಿಗೂ ಕುಂಕುಮ ಕೊಟ್ವಿ. ಹಾಗೆ ನಮ್ಮ ಸುಮಾರು ಜನ ಸ್ಟಾಫ್ಗಳು ಕೂಡ ಬಂದಿದ್ದರು, ಎಲ್ಲರಿಗೂ ಕೂಡ ಅರ್ಶಿನ ಕುಂಕುಮನ ಕೊಟ್ವಿ. ಆ್ಯಸ್ ಯೂಶುವಲ್ ಪಾರ್ವತಿ ಆಂಟಿ ಬಂದಿದ್ದರು, ಅಂಕಲ್ಲು, ಪಾರ್ವತಿ ಆಂಟಿ, ನಮ್ಮ ಸ್ಟಾಫ್ ಎಲ್ಲ ಸ್ಟಾಫ್ಗಳು ಬಂದಿದ್ದರು. ಹಾಗೂ ಒಂದಿಬ್ಬರು ಮೂವರು ಮಿಸ್ ಆಗಿದ್ದರು. ನಮ್ಮ ತಾಯಿ ಸೊ ತಾಯಿ ಅಂತ ಸುಮ್ಮನೆ ಹೇಳೋದಲ್ಲ, ಅಮ್ಮಂದಿರ ಸ್ಥಾನನ ಬೇರೆ ಯಾರೂ ತುಂಬಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ.
ದೈವ ಬಲ ಪ್ರಾಪ್ತಿರಸ್ತು.
ನಿಜವಾಗ್ಲೂ ಕೆಲವೊಂದು ವಿಚಾರಗಳಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ.
ಪ್ರಯಶ್ಚ ಮೇ ಪ್ರಯಶ್ಚ ಮೇ ಆಯುರಾರೋಗ್ಯ ದೈವ ಬಲ ಪ್ರಾಪ್ತಿ ವಂಶ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಆಂಜನೇಯ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ದೈವ ಬಲ ಪ್ರಾಪ್ತಿರಸ್ತು. ಇವಾಗ ಬಂದರು ಅವ್ರ ಅಕ್ಷತೆ ಹಾಕ್ತಾರ. ಇಲ್ಲಿ ಆರ್ತಿ ಮೇಡಮ್.
ನಮ್ಮಲ್ಲಿ ಸಾಕಷ್ಟು ಜನ ಮುಸ್ಲಿಂ ಸ್ಟಾಫ್ಸ್ ಇದ್ದಾರೆ, ಹಿಂದೂಗಳು ಇದ್ದಾರೆ. ಸೊ ತುಂಬ ಜನ ಇದ್ದಾರೆ ಸ್ನೇಹಿತರೆ. ಬರೀ ಮುಸ್ಲಿಮ್ಸ್ ಅಂತಲೇ ಅಲ್ಲ, ಹಿಂದೂಗಳು ತುಂಬ ಜನ ಇದ್ದಾರೆ. ಮೂರು ಜನ ಮುಸ್ಲಿಮ್ಸ್ ಇದ್ದಾರೆ.
ನಾಚ್ಕೊಂಬಿಟ್ಲು. ಹ್ಞೂ, ಇನ್ನು ಯಾರು ಬರಬೇಕು ಸೌಮ್ಯ? ಅವಳು ಲೇಟ್ ಲತೀಫ್, ಯಾವಾಗಲೂ ಲೇಟು.
ಬೆಳಗ್ಗೆನೇ ಎದ್ದು ತಲೆಗೆ ಸ್ನಾನ ಮಾಡಿ, ದೇವ್ರ ಪ್ರಸಾದ ಮಾಡಿ, ಮಮ್ಮಿ ಪಾಪ ಎಲ್ಲನೂ ರೆಡಿ ಮಾಡಿಟ್ಟಿದ್ರು ನಾನು ಹೋಗೋಷ್ಟರಲ್ಲಿ. ನನ್ನ ಮಗಳು ಕಷ್ಟ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ತಾಯಿನ ಅದಕ್ಕೆ ಹೇಳೋದು, ದೇವ್ರು ಬಿಟ್ಟರೆ ಎರಡನೇವರು ತಾಯಿ ಅಂತಾನೆ. ಎಲ್ಲ ಕಡೆ ದೇವ್ರು ಇರ್ಲಿಕ್ಕಾಗಲ್ಲ, ಅದಕ್ಕೆ ತಾಯಿನ ಸೃಷ್ಟಿ ಮಾಡಿರ್ತಾನೆ ಅಂತ. ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಕೆಲಸ ಮಾಡ್ತಾರೆ ನಮ್ಮಮ್ಮ. ಇವ್ರ ಹೆಸರು ಸ್ನೇಹ ಅಂತೇಳಿ. ಈಗ ಸದ್ಯಕ್ಕೆ ಆನ್ಲೈನ್ ಅಟೆಂಡ್ ಮಾಡ್ತಾ ಇರೋದೇ ಇವರು. ಕ್ಯಾಮ್ರಾನ ಹಿಂಗೆ ಹಂಗೆ ಹಂಗೆ ಹಿಂಗೆ ಎಲ್ಲ ತಿರುಗಿಸಿ ಇಟ್ಬಿಟ್ಟಿದ್ದಾರೆ.
ಹ್ಞೂ, ಸಂಜೆ ತನಕ ಊಟ ಇಲ್ಲ. ಪಲ್ಲವಿ, ಬಿಗ್ಗಾಗಿ ತಿನ್ನು. ಚೆನ್ನಾಯ್ತಾ? ಹ್ಞೂ.
ಹ್ಞೂ ಹ್ಞೂ ಫೈನಲಿ ಪೂಜೆ ಎಲ್ಲ ಮುಗೀತು, ಈಗ ಹೊರಡಬೇಕು. ಸೊ ತುಂಬ ಖುಷಿ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಡೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗ್ ಜೊತೆ. ಬಾಯ್.